ಆಗಸ್ಟ್ 5ರಂದು ಸಾರಿಗೆ ನೌಕರರು ಬೃಹತ್ ಮಟ್ಟದ ಅನಿರ್ದಿಷ್ಟಾವಧಿ ಹೋರಾಟವನ್ನು ಮಾಡ್ತಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ಕರಪತ್ರಗಳನ್ನು ಕೂಡ ನೀಡಿ ಡಿಪೋಗಳಿಗೆ ಹಂಚಿ, ಅಂದರೆ ಆ ಹೋರಾಟಕ್ಕೆ, ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಸಹಕಾರವನ್ನು ನೀಡ್ತಿರುವಂಥದ್ದು. ನನ್ನೊಂದಿಗೆ ಹುಬ್ಬಳ್ಳಿಯಿಂದ ಬಂದಿರುವಂತಹ ಸಾರಿಗೆ ನೌಕರರ ಸಂಘದ ಮುಖಂಡರಿದ್ದಾರೆ, ಅವರನ್ನ ನಾನು ನೇರವಾಗಿ ಮಾತಾಡಿಸ್ತೀನಿ. ಸರ್, ಹುಬ್ಬಳ್ಳಿಯಿಂದ ಬಂದಿದ್ದೀನಿ ಅಂತ ಹೇಳ್ತಿದ್ದೀರಾ. ಹುಬ್ಬಳ್ಳಿಯಲ್ಲಿ ಯಾವ ರೀತಿಯಾಗಿ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ತಯಾರಿಗಳನ್ನು ನಡೆಸ್ಕೊಂಡಿದ್ದೀರಿ? ಸರ್ಕಾರದ ಗಮನವನ್ನು ಯಾವ ರೀತಿ ಸೆಳೆಯಕ್ಕೆ ತಯಾರು ಮಾಡಿಕೊಂಡಿದ್ದೀರಿ?
ಸರ್, ಈಗ ನಾವು ಹುಬ್ಬಳ್ಳಿಯಲ್ಲಿ ಈ 1/1/2020ರಿಂದ ಬರಬೇಕಾದಂಥ 38 ತಿಂಗಳದ ಅರಿಯರ್ಸು ಮತ್ತು 1/1/2024ಕ್ಕೆ ಆಗಬೇಕಾದಂಥ ಅಗ್ರಿಮೆಂಟು ಮಾಡಿಲ್ಲ ಅನ್ನುವಂಥ ಒಂದು ವಿಚಾರಕ್ಕಾಗಿ ನಾವೀಗ ಸ್ಟ್ರೈಕಿಗೆ ಕರೆಯನ್ನು ಕೊಟ್ಟೀವಿ. ಈ 1/1/20ಕ್ಕೇನು ಅಗ್ರಿಮೆಂಟ್ ಆಗಬೇಕಾಗಿತ್ತಲ್ಲ, 38 ತಿಂಗಳ ವಿಳಂಬ ಮಾಡಿದ್ದು ಸರ್ಕಾರ ಮತ್ತು ಆಡಳಿತ ಮಂಡಳಿಯ ನ್ಯೂನ್ಯತೆಯಿಂದ ಆಗಿರುವಂಥದ್ದು. ಇದು ಈ ಕಾರ್ಮಿಕರಿಂದ ಮತ್ತು ಕಾರ್ಮಿಕ ಮುಖಂಡರಿಂದ ಆದಂಥ ನ್ಯೂನ್ಯತೆ ಅಲ್ಲ. ಮತ್ತು 1/1/24ಕ್ಕೆ ಆಗಬೇಕಾದಂಥ ಅಗ್ರಿಮೆಂಟು ಕೂಡ ಈ 19 ತಿಂಗಳ ವಿಳಂಬ ಆಗಿರೋದು ಮ್ಯಾನೇಜ್ಮೆಂಟು ಮತ್ತು ಸರ್ಕಾರದ ಒಂದು ನ್ಯೂನ್ಯತೆಯಿಂದ ಆಗಿರೋದು. ಇದಕ್ಕೆ ಕಾರ್ಮಿಕ ಮುಖಂಡರು, ಕಾರ್ಮಿಕ ಸಂಘಟನೆಗಳು, ಕಾರ್ಮಿಕರು ಹೊಣೆಗಾರರು ಅಲ್ವೇ ಅಲ್ಲ. ಇದು ಸರ್ಕಾರ ಮತ್ತು ಮ್ಯಾನೇಜ್ಮೆಂಟು ಆ ನ್ಯೂನ್ಯತೆಯಿಂದ ಆಗಿರುವಂಥದ್ದು. ಆ ಕಾರಣಕ್ಕೋಸ್ಕರ ನಾವು ನಮಗೆ ಬರಬೇಕಾದಂಥ ಅರಿಯರ್ಸು ಮತ್ತು 1/1/24ಕ್ಕೆ ಆಗಬೇಕಾದಂಥ ಅಗ್ರಿಮೆಂಟ್ ಸಲುವಾಗಿ ಹುಬ್ಬಳ್ಳಿಯಲ್ಲಿ ಎಲ್ಲ ವಿಭಾಗಗಳಲ್ಲಿ ಹೋಗಿ ಗೇಟ್ ಮೀಟಿಂಗ್ ಮಾಡಿ ಕಾರ್ಮಿಕ ಬರಬೇಕಾದಂಥ ಒಂದೇನು ಅರಿಯರ್ಸು ಮತ್ತು ಅಗ್ರಿಮೆಂಟ್ ಏನು ಆಗಬೇಕಾಗಿತ್ತಲ್ಲ, ಅದ್ರ ಸಲುವಾಗಿ ಅವರಿಗೆ ಅವೇರ್ನೆಸ್ ಮೂಡಿಸಿ ನಾವು 5/8/2025ಕ್ಕೆ ಯಾವುದೇ ಬಸ್ಸುಗಳು ಹೊರಗೆ ಹೋಗದೇ ಇರುವಂಗೆ ನಮ್ಮ ಬೇಡಿಕೆ ಈಡೇರುವವರೆಗೆ ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡಬೇಕನ್ನುವಂಥದ್ದು ತೀರ್ಮಾನಕ್ಕೆ ಬಂದೀವಿ ಸರ್. ಈ ತೀರ್ಮಾನಕ್ಕೆ ನಮ್ಮ ಸಂಘಟನೆಗಳಷ್ಟೇ ಕಾರಣೀಕರ್ತರಲ್ಲ, ಆ ಕೆಲಸ ಮಾಡುವಂಥ ಕಾರ್ಮಿಕರು ಕೂಡ ಹುಮ್ಮಸ್ಸಿನಿಂದ ಈ ಒಂದು ಬಂದನ್ನು ಆಚರಿಸೋದಕ್ಕೆ ತುದಿಗಾಲಿನಲ್ಲಿ ನಿಂತಾರೆ ಸರ್.
ಓಕೆ, ಬೆಂಗಳೂರಿನ ಹಲವಾರು ಡಿಪೋಗಳಿಗೆ ಕರಪತ್ರಗಳನ್ನು ಹಂಚಲಾಗಿದೆ. ಏನಂದರೆ ಮುಷ್ಕರಕ್ಕೆ ಏನು ಸಹಕಾರ ಕೊಡಿ ಅನ್ನುವಂಥದ್ದು, ಆ ಥರದ್ದು ಏನಾದರೂ ಕರಪತ್ರಗಳನ್ನು ಹಂಚಿಕೆ ಮಾಡಿದ್ದೀರಾ ಅಥವಾ ಯಾವ ಥರವಾಗಿ ಅಲ್ಲಿ ಸಂಘಟನೆಗಳನ್ನು ನೀವು ಬಲಪಡಿಸಿದ್ದೀರಾ ಅನ್ನುವಂಥದ್ದು ನಿಮ್ಮ ಭಾಗದಲ್ಲಿ?
ಸರ, ಇವತ್ತು ಗದಗ ವಿಭಾಗದ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ಘಟಕದಲ್ಲಿ ನಮ್ಮ 6 ಜಂಟಿ ಸಮಿತಿಯ ಪದಾಧಿಕಾರಿಗಳು ಹೋಗಿ ಕರಪತ್ರವನ್ನು ಹಂಚಿ ಚಾಲಕ ನಿರ್ವಾಹಕರಿಗೆ ಮತ್ತು ಉಳಿದ ಕಾರ್ಮಿಕರಿಗೆ ಇದರ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ಲಕ್ಷ್ಮೇಶ್ವರ ಡಿಪೋದಾಗೂ ಕೂಡ ಇವತ್ತು ಗೇಟ್ ಮೀಟಿಂಗ್ ಮಾಡಿ ಒಂದು ಈ ಒಂದು ಇದನ್ನು ಮುಟ್ಟಿಸಿದ್ದಾರೆ. ಆಮೇಲೆ ಬಾಗಲಕೋಟೆ ವಿಭಾಗದೊಳಗೆ ಹುನಗುಂದ ಡಿಪೋ, ಬಾಗಲಕೋಟೆ ಡಿಪೋ ಮತ್ತು ಇಳಕಲ್ ಡಿಪೋದಾಗ ಹೋಗಿ ನಮ್ಮ ಕಾರ್ಮಿಕರು ಈ ಒಂದು ಸರ್ಕಾರ ಮತ್ತು ಮ್ಯಾನೇಜ್ಮೆಂಟಿನ ಒಂದು ಈ ಧೋರಣೆಯನ್ನು ಎಲ್ಲ ಕಾರ್ಮಿಕರಿಗೂ ಮನ ಮುಟ್ಟುವಂಗೆ ಕರಪತ್ರ ಹಂಚಿ ಹೇಳಿದ್ದಾರೆ. ಮತ್ತು ಕಾರ್ಮಿಕರು ಕೂಡ ತಮ್ಮ ಸ್ವಯಂ ಇಚ್ಛೆಯಿಂದ ಈ ಒಂದು ಬಂದನ್ನು ಆಚರಿಸೋದಕ್ಕೆ ರೆಡಿಯಲ್ಲಿ ಅದಾರ ಸರ್.
ಓಕೆ, ಏನು ಹೇಳ್ತೀರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರಿಗೆ ಈ ಮೂಲಕ ನೀವು ಏನು ಹೇಳ್ತೀರಾ ಅನ್ನುವಂಥದ್ದು?
ಸರ್, ಏನು ಹೇಳ್ತೇವೆ ಅಂದ್ರೆ, ನೀವು ಮಾಡಬೇಕಾದಂಥ ಒಂದು ಏನು ಬೇಡಿಕೆಯನ್ನು ಈಡೇರಿಸುವಂಥ ಕೆಲಸ ಏನು ಇತ್ತಲ್ಲ, ಅದನ್ನು ನೀವಾಗಲೇ ಮಾಡಿದರೆ ನಾವು ಈಗ ಈ ಒಂದು ಸ್ಟ್ರೈಕಿಗೆ ಕರೆ ಕೊಡುವಂಥ ಅವಶ್ಯಕತೆ ಇರಲಿಲ್ಲ. ಈಗ ನೀವಾಗಲೇ ಇದನ್ನು ಸೃಷ್ಟಿ ಮಾಡಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಸ್ತ್ರೀ ಶಕ್ತಿ ಯೋಜನೆ ಬಂದ ಮೇಲೆ ನಮ್ಮ ಚಾಲಕ ನಿರ್ವಾಹಕರು ಇದ್ದ ವಾಹನಗಳಲ್ಲಿ, ಇದ್ದ ಸ್ಟಾಪ್ನಲ್ಲೇ ನಿಮ್ಮ ಒಂದು ಏನು ಒಂದು ಇದನ್ನು ಸ್ತ್ರೀ ಶಕ್ತಿ ಯೋಜನೆಯನ್ನು ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ತಂದಾರ. ಅದರ ಕ್ರೆಡಿಟು ಕೂಡ ನಮ್ಮ ಸಾರಿಗೆ ಸಂಸ್ಥೆ ಕಾರ್ಮಿಕರಿಗೆ ಐತಿ ಅನ್ನುವಂಥದ್ದನ್ನು ಹೇಳ್ತೀನಿ. ಅಕಸ್ಮಾತ್ ನೀವು 4ನೇ ತಾರೀಕಿನೊಳಗಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತಿದ್ರೆ ಬಸ್ಸುಗಳು ಹೊರಗಡೆ ಹೋಗೋದಿಲ್ಲ ಅನ್ನುವಂಥದ್ದನ್ನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವು SC ST ನೌಕರರು ಈ ಸ್ಟ್ರೈಕ್ಗಳಲ್ಲಿ ಭಾಗವಹಿಸಿ ನಮಗೆ ಜಾಸ್ತಿ ಶಿಕ್ಷೆಗಳಾಗ್ಯಾವು ಹಿಂದಿನ ಸ್ಟ್ರೈಕ್ಗಳಲ್ಲಿ. ನಾವು ಫೈನಾನ್ಷಿಯಲ್ಲು ವೀಕ್ ಆಗಿರೋದ್ರಿಂದ ನಮಗೆ ಈಗ ಈ ಒಂದು ಮಾರ್ಕೆಟ್ ರೇಟ್ಗೆ ಸರಿಯಾದ ಒಂದು ಸಂಬಳ ಬರದೇ ಇರೋದ್ರಿಂದ ನಾವಂತೂ ಈ ಒಂದು ಸ್ಟ್ರೈಕ್ನಲ್ಲಿ ಭಾಗವಹಿಸಿ ನಮಗೆ ಬರಬೇಕಾದಂಥ ಕಾನೂನುಬದ್ಧವಾಗಿ ಬರಬೇಕಾದಂಥ ಹಕ್ಕುಗಳನ್ನು ಪಡೆದುಕೊಳ್ಳೋದಕ್ಕೆ ಹಿಂದೇಟು ಹಾಕೋದಿಲ್ಲ ಅಂತೇಳಿ ಈ ಮೂಲಕ ಅವ್ರಿಗೆ ಹೇಳ್ತೀನಿ. ಅಕಸ್ಮಾತ್ ಇದೇನಾದರೂ ಸ್ಟ್ರೈಕ್ ಆಗಿದ್ದ ಕರೆ ಆತಂದರೆ ಈಗ ಇದಕ್ಕೆ ಮ್ಯಾನೇಜ್ಮೆಂಟು ಮತ್ತು ಸರ್ಕಾರವೇ ಹೊಣೆ ಆಗ್ತೈತಿ. ಕಾರ್ಮಿಕ ಮುಖಂಡರಾಗಲಿ ಕಾರ್ಮಿಕರ ಮೇಲಾಗಲಿ ಈ ಹೊಣೆಯನ್ನು ಹಾಕಬಾರ್ದು. ಆಮೇಲೆ ಸಾರ್ವಜನಿಕ ಪ್ರಯಾಣಿಕರಿಗೆ ಆದಂಥ ತೊಂದರೆಗೆ ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ ಕಾರಣ ಆಗ್ತೈತಿ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಅವ್ರಿಗೆ ಹೇಳಿ, ಅಷ್ಟರೊಳಗಾಗಿ 5ನೇ ತಾರೀಕಿನೊಳಗಾಗಿ ನಮ್ಮನ್ನು ಕರೆದು ಮಾತುಕತೆ ಮಾಡಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ಅಂತ ವಿನಂತಿ ಮಾಡ್ಕೊಳ್ತೀನಿ ಸರ್.
5ನೇ ತಾರೀಕು ಮುಷ್ಕರ ಮಾಡಲಿಕ್ಕೆ ತಯಾರಿಗಳನ್ನು ನಡೆಸ್ಕೊಂಡಿದ್ದೀರಿ, ಏನು ಹೇಳ್ತೀರಾ ಸರ್ಕಾರಕ್ಕೆ?
ಹೌದು ಸರ್, ಈಗ ನಾವು ಡಿಸೆಂಬರ್ 2024ರಿಂದ ಏನು ಬೆಳಗಾಮಲ್ಲಿ ಅಧಿವೇಶನ ನಡೀತು, ಆ ಅಧಿವೇಶನದ ನಡೆದಾಗಲೂ ಸಹ ನಾವು ಅಲ್ಲೇ ಒಂದು ಸತ್ಯಾಗ್ರಹ ಕೂತು ನಾವು ಏನು ಜನವರಿಯಲ್ಲಿ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಾಗ ಸರ್ಕಾರನೇ ಸ್ಪಂದಿಸಿ ಬಂದು, ಇಲ್ಲ ನೀವು ಸ್ಟ್ರೈಕ್ ಮಾಡಬೇಡಿ, ನಾವು ನಿಮ್ಮನ್ನು ಸ್ಪಂದಿಸ್ತೀವಿ ಅಂತೇಳಿ ಸಿದ್ದರಾಮಯ್ಯವರು ಒಂದು ಮೀಟಿಂಗ್ ಕರೆದರು. ಮೊದಲನೇ ಮೀಟಿಂಗಲ್ಲಿ ಸಿದ್ದರಾಮಯ್ಯವರು ಭಾರಿ ಸೌಜನ್ಯತೆಯಿಂದ ನಮ್ಮ ಮಾತುಗಳನ್ನ ಆಲಿಸಿದರು. ಬಂದು 1.5 ಗಂಟೆ ನಮ್ಮೆಲ್ಲ ಜಂಟಿ ಸಮಿತಿಯವರೆಲ್ಲ ಮಾತುಗಳನ್ನ ಆಲಿಸಿ, ಆಯಿತು ಮುಂದಿನ ಸಭೆ ಅಧಿಕಾರಿಗಳ ಜೊತೆ ನಡೆಸ್ತೀನಿ, ಮತ್ತು ನಿಮ್ಮನ್ನು ಕರೆದು ಅಲ್ಲಿ ಅನೌನ್ಸ್ ಮಾಡ್ತೀನಿ ಅಂತಂದರು. ಆವಾಗ ಯಾವುದೂ ಪ್ರಾಬ್ಲಮ್ ಇರಲಿಲ್ಲ. ಮತ್ತು ಎರಡನೇ ಮೀಟಿಂಗ್ ಕರೆದ್ರು ಅವರು. ಎರಡನೇ ಮೀಟಿಂಗ್ ಕರೆದಾಗ ಅವರು CM Siddaramaiah ಥರ ವರ್ತನೆ ಮಾಡಲಿಲ್ಲ, ಅವರೊಂಥರ ಸಿವಿಲ್ ಕೋರ್ಟು ವಕೀಲರ ಥರ ವರ್ತನೆ ಮಾಡಿದ್ರಲ್ಲಿ. ನಾವು 1.5 ಗಂಟೆ ನಾವು ಚರ್ಚೆ ಮಾಡಿದಾಗ ಮೊದಲನೇ ಮೀಟಿಂಗಲ್ಲಿ ಎಲ್ಲ ಒಪ್ಕೊಂಡ್ರು. ಒಂದು ತಿಂಗಳು ಬಿಟ್ಟು ಮೀಟಿಂಗ್, ಎರಡನೇ ಮೀಟಿಂಗ್ ಕರೆದ ತಕ್ಷಣ ಅವರು CM, ರಾಜ್ಯದ CM ಆಗಿ ವರ್ತನೆ ಮಾಡಲಿಲ್ಲ. ಅವ್ರು ಯಾವುದೋ ಸಿವಿಲ್ ಕೋರ್ಟು ವಕೀಲರ ಥರ ವರ್ತನೆ ಮಾಡಿದರು. ಅದು ನಮಗೆ ತುಂಬ ಬೇಸರ ಆಗಿದೆ ಅಲ್ವಾ. ಮತ್ತೆ 1.5 ಗಂಟೆ ಚರ್ಚೆ ಆದಮೇಲೆ ಮುಂದೆ ಸಭೆ ಕರಿತೀವಿ ಅಂದರು. ಮತ್ತೆ ಒಂದು 15 ದಿವಸ ಆದರೂ ಸಹ ಸಭೆ ಕರೆದಿಲ್ಲ. ಆವಾಗ ನಾವೇನು ಮಾಡಬೇಕು? ನಾವು ಸ್ಟ್ರೈಕ್ ನೋಟಿಸು ಬೇರೆ ವಿಧಿನೇ ಇಲ್ಲ ಅಲ್ವಾ. ಈಗ ಏನಾಗಿದೆ, ಈ ಕರ್ನಾಟಕ KSRTCಯಲ್ಲಿ ಪ್ರತಿ 4 ವರ್ಷಕ್ಕೊಮ್ಮೆ ಸ್ಟ್ರೈಕ್ ಮಾಡಬೇಕು, ಈಗ ಪಬ್ಲಿಕ್ಕಿಗೆ ತೊಂದರೆ ಕೊಡಬೇಕು, ನಮ್ಮ ಬೆನಿಫಿಟ್ ಪಡಿಬೇಕು. ಆ ಥರ ಪರಿಸ್ಥಿತಿಯನ್ನು ಉದ್ಭವ ಮಾಡ್ತಾ ಇರೋದು ಸರ್ಕಾರದವರು. ಯಾವುದೇ ಸರ್ಕಾರ ಇರಲಿ, ಆ ಸರ್ಕಾರದವರೇ ಇದು ಕೆಲವು ಹೊಣೆನೇ.
ಅಲ್ವಾ? ಮತ್ತು ನಾನು ಸಿದ್ದರಾಮಯ್ಯ ಸಾಹೇಬರಲ್ಲಿ ಮತ್ತು DK ಶಿವಕುಮಾರಲ್ಲಿ ಒಂದು ಮನವಿ ಮಾಡ್ಕೋತೀನಿ. ಏನು ಹೋದ 21ರಲ್ಲಿ ಸ್ಟ್ರೈಕ್ ಆಯ್ತಲ್ಲ ಬನಶಂಕರಲ್ಲಿ, DK Shivakumar ಅವರು ನಮ್ಮ ಕಾರ್ಮಿಕರ ಜೊತೆ ಕೂತ್ಕೊಂಡು ನಮ್ಮ ಸರ್ಕಾರ ಇದ್ದರೆ ಹಿಂಗೆ ಆಗಕ್ಕೆ ಬಿಡ್ತಾ ಇರಲಿಲ್ಲ, ನಿಮ್ಗೆ ಒಳ್ಳೇದು ಮಾಡ್ತಾಯಿದ್ವಿ ಅಂತ ಭಾಷಣ ಮಾಡಿದರು. ಮತ್ತು ಇದೇ ಸಿದ್ದರಾಮಯ್ಯನವರು, ಏ ಯಡಿಯೂರಪ್ಪ, ನೀ ಇದೇನು ಸೀಟ್ ಕುರ್ಚಿ ಶಾಶ್ವತ ಅಲ್ಲಯ್ಯ, ಏನು ಎಸ್ಮಾ ತರೋದು, ಆಮೇಲೆ ಅಮಾನತು ಮಾಡೋದು, ಡಿಸ್ಮಿಸ್ ಮಾಡೋದು, ಇವೆಲ್ಲ ಒಳ್ಳೇದಲ್ಲ, ಅವ್ರನ್ನ ಕರೆದು ಮಾತಾಡಿಸಿ ಒಂದು ಇತ್ಯರ್ಥ ಮಾಡು ಅಂದರು. ಈಗ ಅದು ಅವ್ರಿಗೆ ಅನ್ವಯಿಸ್ತದಲ್ವ ಅಲ್ವಾ? ಈಗ ಮೊನ್ನೆ ಅನೌನ್ಸ್ ಮಾಡಿದ್ರೆ ನಾನೇ 5 ವರ್ಷ CM ಅಂತ ಅಲ್ವಾ? DK ಶಿವಕುಮಾರಲ್ಲಿ ಮನವಿ ಮಾಡ್ಕೋತೀನಿ, ಸ್ವಾಮಿ ರಾಮಲಿಂಗಾರೆಡ್ಡಿಯವರು ತುಂಬ ಒಳ್ಳೆಯವರು, ನೀವು ಒಳ್ಳೆಯವರು, ನೀವಿಬ್ಬರೂ ಸೇರಿ ಸಿದ್ದರಾಮಯ್ಯ ಅವ್ರನ್ನ ಮನವೊಲಿಕೆ ಮಾಡಿ. ಯಾಕಂದರೆ ಈಗ 5 ವರ್ಷ ನಿಮಗೆ CM ಪಟ್ಟ ಕೊಡಲ್ಲ ಅಂತ ಹೇಳಿದ್ದಾರೆ. ಮುಂದಿನ 28ಕ್ಕೆ ನೀವೇನಾದರೂ CM ಆಗಬೇಕಾದ್ರೆ ದಯವಿಟ್ಟು ಕಾಂಗ್ರೆಸ್ ಗೆಲ್ಲಬೇಕಾದ್ರೆ ಈ ಸಾರಿಗೆ ಕಾರ್ಮಿಕರ ಬೇಡಿಕೆಗಳನ್ನ ತಕ್ಷಣ ಈಡೇರಿಸಬೇಕು ಅಂತ ಮನವಿ ಮಾಡ್ಕೋತೀನಿ.
ಕೊನೆಯದಾಗಿ ಆಗಸ್ಟ್ 5ರ ಒಳಗಡೆ, ಅಂದರೆ 4ನೇ ತಾರೀಕಿನ ಒಳಗಡೆ ನಮ್ಮನ್ನು ಕರೆದು ಏನು ಸಮಸ್ಯೆಗಳದು ಬೇಡಿಕೆಗಳಿದೆಯೋ ಅದನ್ನು ಈಡೇರಿಸಬೇಕು, ಇಲ್ಲ ಅಂತ ಹೇಳಿದ್ರೆ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡೇ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು IIT JEE ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ IIT ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, CET ಮತ್ತು IIT JEE ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.